ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರು ಗಂಟೆ ಆಗ್ಯದ್ರಿ. ಈಗ ಆರು ಗಂಟೆಗೆ ನಾ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಒಲೆ ಸಾರ್ಸಕತ್ತೀನಿ ರೀ. ಒಲೆ ಒಂದು ಸ್ವಲ್ಪ ಸಾರ್ಸ್ಕೊಂಡ್ಬಿಡ್ತೀನಿ ರೀ. ಇವತ್ತು ಆಯ್ತಾರ್ರಿ, ತಮ್ಮನ ಸಾಲಿಗೂ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಮಾಡಿದ್ದೇವೆ ರೀ ಆರು ಗಂಟೆಗೆ. ಇಲ್ಲಿಗಂತಂದ್ರೆ ಐದುವರೆಗೆ ಮನೆಗೆ ಹೇಳ್ತಿದ್ದೆವು. ತಮ್ಮನ ಸಾಲಿ ಇತ್ತಂದ್ರೆ ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೋಬೇಕಲ್ರಿ, ದೌಡ ಹೇಳ್ತಿದ್ದೆವು. ಕೋಳಿಗಳು ನೋಡ್ರಿ ಕೂಗ್ಲಿಕತ್ತಾವ.
ಸರಿ ಸರಿ.
ಹಾ
ಅದೇನು
ಅದೇ ಬೀಳ್ತಾವ ಆಕಿನ ಆಕಿನೂ ಅದೇ ಬೀಳ್ತಾವ.
ಸಾವಕಾಶ ಕರ್ಕೊಂಡು ಕಿತ್ತವ.
ಹ್ಮ್, ನಾನು ಬಂಗಾರಪ್ಪ.
ಇದು ಒಲೆ ಹಾಕ್ತೀನಿ, ಅದೊಂದು ಎರಡು. ಹ್ಞೂ ಇದು ನಾಯಿ ತಿನ್. ಅಯ್ಯಯ್ಯ, ಹಾಯ್ ಹಾಯ್ ರೀ, ನಮಸ್ಕಾರ ರೀ, ನಮಸ್ಕಾರ ರೀ, ಹ್ಞೂ ನಮಸ್ಕಾರ ರೀ, ಹಿಂಗೆ ರೀ. ಹಾಂ ಹಾಂ
ಇಲ್ಲಿ ನೋಡ್ರಿ ನಮ್ಮ ಸಮೂಹ ಎದ್ರ ಪ್ಲೇ ಸೈಕಲ್ ಆಟ ಆಡಕತ್ತಾನ. ಸಮೃದ್ಧಿ ಅಂತ ಕೂತಾಳ ನೋಡ್ರಿ ಇಲ್ಲಿ. ಆಕಿನೂ ಎದ್ದ ಜಲ್ದಿನೇ ಹೇಳ್ತಾಳ್ರಿ.
ಏನು ತಿಂತೀನಿ? ಏನೋ ತಿನ್ನ.
ಮಮ್ಮಿ ಮಾಯ ಕೇಳ್ತಿತ್ತ.
ಏ ಅದು ಈಗ ಯಾವತ್ತೇ ತಿನ್ಬಾರ್ದು. ಗಂಜಿ ಗಂಜಿ ಹ್ಞೂ ಒಟ್ಟು ಇನ್ನೂ ತಿನ್ಬಾರ್ದು. ಗಂಜಿ ಕೆಡ್ಸ್ಕೊತ ತಿನ್ಬೇಕು. ಅಲ್ಲಿ ಕಡ್ಲಿದ್ದಣೆ ಸರಿ,
ಹ್ಮ್
ಅದು ಬೆಳ್ಕೋಬೇಕಂದ್ರೆ ಅದೇ.
ಮಮ್ಮಿ ಮಾಯ ಕೇಳ್ತಿತ್ತ.
ಓ ಸರಿ ಹೈ ಸರಿ ಬಾ.
ಈಗ ನೋಡ್ರಿ ಮನೆ ಕೆಲಸ ಎಲ್ಲ ಐತ್ರಿ. ಅಂದ್ರೆ ಕಸ ಭಾಂಡೆ ಎಲ್ಲ ಆಯ್ತು, ಎಲ್ಲರದು ಜಳಕ ಆಗ್ಯದ. ಇನ್ನು ನಮ್ಮ ಸಮೂಹದ ಒಬ್ಬನ ಜಳಕ ಆಗಿಲ್ರಿ, ನಮ್ಮ ಸಮೃದ್ಧಿದ ಆಗ್ಯದ. ಸಮೂ ಮಾತ್ರ ಏನ ಮಾಡಿಲ್ರಿ. ಅವ್ವ ಹತ್ರ ಒಂದಿಷ್ಟು ಸಾಬುದಾನಿ ಗಂಜಿ ಕಸ್ಯಾಳ್ರಿ. ಸಾಬುದಾನಿ ಗಂಜಿ ಕುಡ್ದ ನಮ್ಮ ಸಮೂ ಬಿ.
ಹ್ಮ್ ಹಿಂಗಿಜಿ
ಈಗ ಮೈ ತೊಳಿತೀನಿ ರೀ ಇವನಿಗೂ. ಸಮೃದ್ಧಿ ತಕೊಂಡಾಳ. ಬರ್ರಿ ಫ್ರೆಂಡ್ಸ್, ಸಾಬುದಾನಿ ಗಂಜಿ ಕುಡಿಯಮ್ರಿ ಮುಂಜಾನೆ ಬಿಸಿ ಬಿಸಿದ. ಇಲ್ಲಿ ನೋಡ್ರಿ ಅವ್ವ ಬಿಸಿ ಬಿಸಿ ಸಾಬುದಾನಿ ಗಂಜಿ ಕಸ್ಯಾಳ್ರಿ. ಈಗ ಸಮೂ ಸಮೃದ್ಧಿ ಕುಡ್ದಾರ್ರಿ ಇಬ್ರು ಅವರು. ನನ್ಗೆ ಬಟ್ಲ ಹಾಕೊಟ್ಟಾಳ್ರಿ ಅವ್ವ, ಕುಡಿತೀನಿ ರೀ. ಇವ್ರು ನೋಡ್ರಿ ಹೆಚ್ಚು ಮಾಡಿಟ್ರ ಸಮೂನು ಸಮೃದ್ಧಿ ಇಬ್ರು. ಸಾಬುದಾಣಿ ಅದು ಕುಡಿಯೋದಂತೂ ಆಯ್ತು ರೀ. ಈಗ ಒಂದು ಸ್ವಲ್ಪ ಬೇಳೆ ಹಾಕ್ತೀನಿ ರೀ ಗ್ಯಾಸಿನ ಮ್ಯಾಗ. ಬೇಳೆ ಹಾಕಿ ಒಲೆ ಮ್ಯಾಗ ಅಂತರ ಒಂದಿಷ್ಟು ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಇಲ್ಲ ಒಂದು ಎರಡು ಉಳಿ ರೊಟ್ಟಿ ಮಾಡ್ತೀನಿ ರೀ. ಖಡಕ್ ರೊಟ್ಟಿ ಎಲ್ಲ ಖಾಲಿ ಆಗ್ಯಾವ. ಯಾಕಂದ್ರೆ ಎರಡು ಉಳಿ ಮಾಡಿದ್ರೆ ಒಂದು ಉಳಿ ಉಳ್ಳಕತ್ತ, ಒಂದು ಉಳಿ ಖಡಕ್ ರೊಟ್ಟಿ ಮಾಡಿದ್ನಂದ್ರೆ ಮತ್ತೆ ನಡೀತದೆ ನಮಗೆ. ನಮ್ಮ ಮನ್ಯಾಗ ಮೊದ್ಲ ಖಡಕ್ ರೊಟ್ಟಿ ಬೇಕು ರೀ, ಜೋಳದ ಖಡಕ್ ರೊಟ್ಟಿ. ಅದಕ್ಕೀಗ ಬ್ಯಾಳೆ ಹಾಕಿ ರೊಟ್ಟಿ ಹಂಚಿಟ್ಬಿಡ್ತೀನಿ ರೀ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ನಿನ್ನೆ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಕೋತೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಊರಿಗೆ ಹೋಗೋದಾರಿ ಇವತ್ತು. ಊರಿಗೆ ಹೋಲಕ್ಕ ಬುತ್ತಿ ಮಾಡ್ಕೋತೀನಿ ರೀ. ಬುತ್ತಿ ಅಡುಗೆ ಏನೇನು ಮಾಡ್ಕೋತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಊರಿಗೆ ಹೋಗೋದ ರೀ. ಅದಕ್ಕೆ ಬುತ್ತಿಗೆ ಏನೇನು ಬೇಕೋ ಎಲ್ಲ ಅಡುಗೆ ಮಾಡ್ಕೋತೀನಿ ರೀ. ಎಲ್ಲ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಬುತ್ತಿಗೆ ಏನೇನೆಲ್ಲ ಮಾಡ್ಕೋತೇವೆ ಅಂತೇಳಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಸಮು ಸಾಯಂಕಾಲ ಆಡ್ಲಕತ್ತನ ಶಲ್ಲೆ ಹಾಕೊಂಡ.
ಮ್ಯಾಗ ನೋಡು, ಹಾಯ್ ಮಾಡು. ಆಯ್ಕೋ ಆಯ್ಕೋ, ಚಂದ.
ಹಾಂ ಹಾಯ್ ಹಾಯ್ ಸಮು, ಚಂದ ಹ್ಞೂ ಹೊಲ
ಸೀದಾ ಆಯ್ಕೋ, ಆಯ್ಕಲ್ಲ ಬರ್ಲಿ.
ಹಾಕೋ ಪಟ್ನಿ. ಹ್ಞೂ ಸೂಪರ್. ಹ್ಞೂ ಹಾಯ್ ಮಾಡು. ಹಾಯ್
ಈ ಕೈಲಿ ಮಾಡ್ಬೇಕು.
ಹಾಯ್. ಎಲ್ಲಿ ಸೈಕಲ್ ಮನ್ಯಾಗ?
ಮನೆಗೆ
ಸಮೃದ್ಧಿ ಅಂತ ನೋಡ್ರಿ ಬೆಚ್ಚಗ ನೀರು ಹಾಕ್ಬಿಟ್ಟಿನ್ರಿ, ಮಕ್ಕೊಂಡ್ ಬಿಟ್ಟಾಳ.
ಇಲ್ವರಿ ಅಕ್ಕನ್ ಬಿತ್ತಾರೆ ಸಾಮುತ್ತೀರಿ
ತುಂಬ ಹೊಚ್ಬಿಟ್ಟಿ ನೋಡ್ರಿ. ಯಾಕಂದ್ರ ತಣ್ಣಗದ ರೀ ಇವತ್ತ, ಮಳಿ ಬಂದ್ರ ಒಂದ್ ಸ್ವಲ್ಪ ಅದಕ್ಕ ತಣ್ಣಗ್ ಬಿಟ್ಟದ, ಅದಕ್ಕ ಮಕ್ಕೊಂಡಾಳ ನೋಡ್ರಿ ಆಕಿ.
ಮಮ್ಮಿ ಮಲ್ಕೊಂಡದಿಲ್ಲ.
ಸಮಗ್ನು ಒಂದ್ ಸ್ವಲ್ಪ ಜ್ವರ ಬಂದವ್ರಿ, ಅವನು ಸಾಲಿಗೆ ಹೋಗಂಗಿಲ್ಲ ಇವತ್ತ. ಉಪ್ಪು ಹಾಕಿ ಹಿಟ್ಟು ನಾದ್ಕೋತೀನಿ ರೀ. ಗೋಧಿ ಹಿಟ್ಟು ನಾದಿಟ್ಟ ಆ ಕಡೆ ಅಡ್ಗೆ ಮಾಡ್ಕೊಂಡಂತಂದ್ರ ಹಿಟ್ಟು ನೆನೀತದ್ರಿ ಅಷ್ಟೊತ್ತಕ. ಲಾಸ್ಟಿಗೆ ಚಪಾತಿ ಮಾಡ್ಲಕ್ ಬರ್ತದ್ರಿ.
ಮಮ್ಮಿ ತಗೋ ಚಪಾತಿ ಬಾ.
ಅಲ್ಲಿ ಇಡು.
ಅಲ್ಲಿ ಇಡು ತಳಗಡ. ನಿನ್ ನೋಡ್ರಿ ನಮ್ ಸಮೂ ಏನ್ ಮಾಡ್ಯಾನ ಕೆಲ್ಸ ಅಂತೇಳಿ. ಸರಿ ಇಲ್ಲಿ ನೋಡ್ರಿ ಬೆಲಣಿಗೆ ಅಂತ್ರ ರಪ್ಪನೆ ನೆಲ ಕೊಡ್ದಾನ್ರಿ, ಮುರ್ಕೊಂಡ್ ಬಿಟ್ಟದ, ಮುರಿದ್ ಬಿಟ್ಟದ್ರಿ ಬೆಲಣಿಗೆ.
ಹ್ಮ್, ಸರಿ.
ಈಗ ಚಪಾತಿ ಹೆಂಗ್ ಮಾಡ್ಬೇಕು ಗೊತ್ತಿಲ್ಲ, ನೋಡ್ಬೇಕು ನೋಡ್ರಿ. ಈಗ
ಇಲ್ವರಿ ತೋರಿಸ್ತೀನಿ.
ನೋಡ್ತಾ ನೋಡ್ರಿ ಅವ ತೋರಿಸ್ತಾನ್ರಿ.
ಮೂರು
ಈಗಿದ
ಅದನ್ನು ಗೊತ್ತಿಲ್ಲ.
ಎಲ್ಲಿಟ್ಟಿದ್ದೇನೆ ಅದು ನೀನು?
ಹಿಟ್ಟ ಚಪಾತಿ ಹಿಟ್ಟ ಮುರ್ದಿದ್ದು ಹೊರಗೆ ಹೋಗಿ ಬಿದ್ದದು, ಹೊರಗೆ ಹೊರಗೆ ಅಲ್ಲಿ ಕಟ್ಟಗ್ನಾಗ ಬಿದ್ದದು.
ಹೊರಗೆ ಬಿದ್ದದ ನೋಡಿದಪ್ಪ ನಾನು ಕಟ್ಟಗನೇ ಬಿದ್ದಂತ ಅಲ್ಲಿ. ಹ್ಞೂ
ಈಗ ಇದು ಗಟ್ಟತ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕ ನಾದಿ ಇಟ್ಬಿಡ್ತೀನಿ ರೀ ನೆನಿಲಕ್ಕ. ಹಿಟ್ಟ ನೆನಿತಂದ್ರ ಚಪಾತಿ ಚಂದ ಬರ್ತಾವ್ರಿ. ಅದ್ರಾಗ ಬುತ್ತಿಗೆ ಮಾಡೋದಿರ್ತದ, ನೆಂದೊಟ್ಟ ಚಂದ ಬರ್ತಾವ್ರಿ ನುಣ್ಣಗ್ ಚಪಾತಿ.
ಹಾಂ ಸಾರು ಸಾರು ಹಿಡ್ಕೊಳ
ಸಾರು ಬಲಕ್ ಚಲೋ.
ಸಾರ್ ನೀಲಕ್ ಚಲೋ ಆತಂತ ನೋಡ್ರಿ. ಇಲ್ಲಿ ನೋಡ್ರಿ, ಅದು ಮುರ್ದ ನೋಡ್ರಿ, ಹೆಂಗ್ ಮುರ್ದಿದು
ಇಲ್ಲಿ ಬರಿ.
ಎಲ್ಲ ಹೊಡೆದನ
ಹಿಂಗ ರಪ್ಪ ಅಂತ ನೆಲ ಹೊಡೆದ್ ಬಿಟ್ಟನ್ರಿ, ಮುರ್ಕೊಂಡ್ ಹೋಗ್ಬಿಟ್ಟದ ಅದು.
ಹಿಂಗ ಪುದೀನ.
ನೋಡ್ರಿ.
ಚಲೋ ಮುರ್ದಿದ್ ಹಿಂಗ ಭಾಳ ಚಂದ ಐತದ ಬೆಲಣಿಗಿ.
ಎಣ್ಣೆ ಉಂಡು ಏನ್ ಚಂದ ಆಯ್ತು ಬ್ಯಾ. ಹ್ಞೂ ಆತದ ನೀವು ಇದು ಕಲರ್ ಹೆಂಗದ ನೋಡಿ.
ಎಣ್ಣೆ ಉಂಡುಂಡೆ ಹಂಗ ಕಲರ್. ಈಗ ನೋಡ್ರಿ ಚಪಾತಿ ಹಿಟ್ಟ ನಾದಿಟ್ಟಿನ್ರಿ, ಇಷ್ಟ ಹಿಟ್ಟು ನಾದಿ ನೋಡ್ರಿ ಚಪಾತಿದ.
ಈಗ ಹೊಡ್ಬೇಡ ಈಗ.
ಈಗ ಇದಕ್ಕ ಮುಚ್ಚಿ ಇಟ್ಬಿಡ್ತೀನ್ರಿ.
ಈಗ ವಾಸ
ಇಲ್ಲೇ ಮುಚ್ಚಿನ ಮ್ಯಾಗ ಯಾವ್ದಕ್ಕೋ ಅಲ್ಲೇ ಅಜ್ಜಿ ಕೈಲಿ ಹೋಗು,
ಹಾಯ್ ಹಾಯ್ ಹಾಯ್. ಹ್ಞೂ ಮಾಡಿ
ಅದು
ಹ್ಞೂ
ಅಲ್ಲೇ ಅಜ್ಜಿ ಬಲಕ್ ಹೋಗೋ, ಅಜ್ಜಿ ಬಲಿ ಅದು ಮ್ಯಾಲ ಬಳ ಇಡಿ.
ಹಂಗೆ ಬರಲಿ ಉಂಡ್ಯಾಕ ವಾಸನೆ
ಈಗಂದ್ರ ನೀರ ಕುದಿ ಬರ್ಲಕ್ ಇಟ್ಟಿ ನೋಡ್ರಿ. ಇವ್ ನೀರ್ ಎದಕ್ಕಂತಂದ್ರ ಬೇಳೆ ಹಾಕ್ತೇನ್ರಿ.
ಪಪ್ಪ ಅದು ಪಪ್ಪ ಅಕ್ಕ
ಅದಕ್ಕ ನೀರ ಕುದಿ ಬರ್ಲ್ರಿ, ನೀರ್ ಕುದಿ ಬಂದಂದ್ರ ಇದಕ್ಕ ಬ್ಯಾಳೆ. ಈಗ ನೋಡ್ರಿ ತೊಗರಿ ಬೇಳೆ ಕೇರ್ಕೊಂಡ ತಗೊಂಡೇನ್ರಿ. ಈಗ ತೊಗರಿ ಬೇಳೆ ಹಾಕ್ತೀನ್ರಿ. ಇದಕ್ಕ ನೀರ್ ಒಂದ್ ಸ್ವಲ್ಪ ಕುದಿ ಹೊಂಟಂಗ ಆಗ್ಯಾವ್ರಿ. ಈಗ ಬ್ಯಾಳೆ ಹಾಕಿ ನೋಡ್ರಿ. ಇವ ನಾವ ಮನ್ಯಾಗ ಹೊಡ್ದಿವ್ ಬ್ಯಾಳೆ ಇರ್ತಾವ್ರಿ ತೊಗರಿ ಬ್ಯಾಳಿ, ನಾವ್ ಬಾಜಾರ್ಲಿಂತ ಏನ್ ತಂದಿವಿಲ್ರಿ. ಈಗ ಬ್ಯಾಳಿ ಕುದಿಲ್ರಿ ಇವ. ಕುದಿ ಈಗ ನೋಡ್ರಿ ಬ್ಯಾಳಿ ಅಂತ ಕುದಾವ್ ತೊಗರಿ ಬ್ಯಾಳಿ ಮಾಡ್ಲಕ್ಕ. ಈಗ ಇದು ಬೊಗಣಿ ತಳಗಿಟ್ಬಿಡ್ರಿ. ಬೊಗಣಿ ತಳಗಿಟ್ಟ ಇದು ಒಂದ್ ಸ್ವಲ್ಪ ಮಳಿ ಇಟ್ಟಿನ್ರಿ, ಇದು ಬೊಗಣಿ ಬೀಳ್ತಿತ್ತು. ಈ ಮಳಿ ಒಂದ್ ಸ್ವಲ್ಪ ತೆಗೆದು ಬಿಡಮ್ರಿ.
ಸಿಕ್ಕರ ಅದು ಚಿಕನ್
ಈಗ ಕಡಾಯಿ ಇಡ್ತೀನಿ.
ಸಿಕ್ಕರ.
ಈಗ ನೋಡ್ರಿ ಕಡಾಯಿ ಅಂತ ಬಿಸಿಗ್ಯದ.
ವಾಲಂದ್ರೆ
ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕೋತೀನ್ರಿ, ಸಾಕು.
ಇಲ್ಲ ಪ್ಲೇಟ್ ಬಾ ಅದ ಬಾ.
ಜೀರಿಗೆ ಸಾಸ್ವಿ ಎರಡು ಮಿಕ್ಸ ಒಂದ ಅರ್ಧ ಚಮಚ.
ಹಂಗ ಎಷ್ಟಂತ ಪ್ಲೇಟ್ ತಗೋ ಬೇಡ
ಬುತ್ತಿ ಒಯ್ಲಕತ್ರ ಯಾವ ರೀತಿ ಅಡ್ಗಿಗಳು ಮಾಡ್ತೀವಿ ಅಂತ ಹೇಳಿ ಶೇರ್ ಮಾಡ್ಕೊಳತ್ತೀನಿ ನಾನು.
ಬಾ
ತಗೋ ಪ್ಲೇಟ್ ತಗೋ.
ಈಗ ಇದಕ್ಕ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಗ್ಲಿತ್ತಾವ್ರಿ.
ಇದು ಸಾಲ.
ಇದಕ್ಕೀಗ
ಹ್ಞೂ
ಅದು
ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೋತೀನಿ.
ಅರ್ಥ. ಹ್ಞೂ ಬಾ.
ಇವ ಉದ್ದು ಕಟ್ ಮಾಡಿವಲ್ರಿ, ಇವ ಬೇರೆ ರೆಸಿಪಿ ಕಟ್ ಮಾಡೀನ್ರಿ.
ಇಲ್ಲ ಬಾ.
ಅದನ್ನು ಏನ್ ಮಾಡ್ತೀನಿ ಹೇಳ್ತೀನಿ.
ಬೇಡ, ಇಲ್ಲೇ ಇಲ್ಲೇ.
ಸದ್ಯಕ್ಕ ಸಣ್ಣ ಕಟ್ ಮಾಡಿ ಉಳ್ಳಾಗಡ್ಡಿ ಹಾಕೊಂಡಿನ್ರಿ.
ಹ್ಞೂ
ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಬಿಸಿ ಬಿಸಿ ಫ್ರೈ ಆಗ್ಬೇಕು. ಮತ್ತೆ ಪೂರ್ತಿ ಫ್ರೈ ಏನ್ ಮಾಡಬಾರ್ದ್ರಿ ಇವಕ್ಕ. ಅಂದ್ರ ಗೋಲ್ಡನ್ ಕಲರ್ ಬರ್ತಕ ಏನ್ ಫ್ರೈ ಮಾಡ್ಕೊಳಂಗಿಲ್ರಿ.
ಕಟ್ಟ ಕಟ್ ಗಂಟು ಹಾಕು.
ಸ್ವಲ್ಪ ಸ್ವಲ್ಪ ಕೊರಿಬೇವು
ಐತಂತ.
ಇಲ್ಲ.
ಅದು ಚಲೋ ಇಲ್ಲ.
ತಿಂದೆ ತಿಂತೀನಿ.
ಪಾಪ ನೋಡ್ರಿ, ಉಳ್ಳಾಗಡ್ಡಿ ಇಷ್ಟ ಫ್ರೈ ಆಗ್ಬೇಕ್ರಿ, ಇದಕ್ಕಿಂತ ಜಾಸ್ತಿ ಏನು ಫ್ರೈ ಮಾಡ್ಕೊಳಂಗಿಲ್ಲ.
ಬೊಗಣಿ ಕೊಡ್ಬಿಡ್ತಾನೆ ಈಗ. ಇಲ್ಲಡ ಏಯ್, ಬೊಗಣಿ ತಂದು ತಿರುಗಿ ಬಿಟ್ಟಾನೆ.
ಈಗ ಇದಕ್ಕೆ ನಾನು ರುಚಿ ತಕ್ಕಷ್ಟ ಉಪ್ಪು ಹಾಕೋತೀನಿ.
ಚಾ ತಗೋ, ಬೊಗಣಿ ತಗೋ. ಹ್ಞೂ, ಬೊಗಣಿ ತ ಬೊಗಣಿ ಬೊಗಣಿ ಅಂದ.
ನೋಡ್ರಿ, ಉಪ್ಪು ಹಾಕೊಂಡಿನಿ.
ಮಮ್ಮಿ ಎಲ್ಲೋ
ಒಂದು ಇಡು
ಬೊಗಣಿ ತಂದಾರತ್ತ ನಾವು.
ಒಂದು ಅರ್ಧ ಚಮಚ ಮಸಾಲೆ ಖಾರ ಹಾಕೋತೀನಿ ರೀ. ಸರಿ ಅಪ್ಪ, ಇದ್ರಿ ಮಸಾಲೆ ಖಾರ ಒಂದು ಅರ್ಧ ಚಮಚ ಹಾಕೀನಿ ರೀ. ಒಂದು ಸ್ವಲ್ಪ ಒಂದು ಚಮಚ ಖಾರದ ಪುಡಿ ಹಾಕ್ತೀನಿ ರೀ. ಮಸಾಲೆ ಖಾರ ಖಾರದ ಪುಡಿ ಎರಡು ಮಿಕ್ಸ್ ಹಾಕ್ತೀನಿ ರೀ. ಒಂದು ಚಮಚ ಖಾರದ ಪುಡಿ ಹಾಕೀನಿ ರೀ. ಅದು ಅರ್ಶಿಣ ಡಬ್ಬಿ ತಾಸ ಮುಳಿತದ. ಸ್ವಲ್ಪ ಮನೆ ಒಳಗೆ ಕುಟ್ಟಿರೋಂಥ ಗರಂ ಮಸಾಲ ಪುಡಿ ಹಾಕೋತೀನಿ ರೀ, ಒಂದು ಅರ್ಧ ಚಮಚ ಆಗೋಷ್ಟ. ಮತ್ತು ಅರ್ಶಿಣ ಪೌಡ್ರ್ ಒಂದು ಅರ್ಧ ಚಮಚ ರೀ. ಇದಿಷ್ಟು ಹಾಕಿ ಈಗ ತಿರುಗಿ ಬಿಡೋಣ. ಖಾರ ಎಲ್ಲ ಎಣ್ಣೆ ಒಳಗೆ ಫ್ರೈ ಆದ್ರೆ ಮಸ್ತ್ ಇರ್ತದೆ. ಈಗ ಈಗ ಇದಕ್ಕೆ ಕುದಿಸಿಟ್ಟಿದ್ದ ಬ್ಯಾಳೆ ಹಾಕೊಳಮ್. ಸ್ವಲ್ಪ ನೀರನ್ನ ಬಸ್ಕೋಬೇಕ್ರಿ, ನೀರು ಜಾಸ್ತಿ ಅವ. ಸ್ಟಾರ್ಟ್ ಬಂದ ಖಾರ ಎಣ್ಣೆ ಹಾಕಿನಲ್ಲ, ಈಗ ನೀರು ಹಾಕೊಂಡು ಎಷ್ಟು
ಆ ಜಾಲಿ ತಗೋತಿಲ್ಲ
ಸರಿಲ್ಲ
ಆ ಅಂತದ ಎಣ್ಣೆ ಐ ಹ್ಞೂ.
ಚಂದತ್ನಾಗಿ ತಿರುವಿ ಒಂದ್ ಐದು ನಿಮಿಷ ಕುದೀತಂದ್ರ ಉದ್ರಬೇಳೆ ರೆಡಿ ಆಗ್ಬಿಡ್ತದ್ರಿ. ಉದ್ರ ಉದ್ರಬೇಳೆ ರೆಡಿ ರೀ. ನೀರ ಇದ ಈಗ ನೀರೇನ್ ತೆಗ್ದಿನಲ್ರಿ, ಇದ್ರಲಿಂತ ಕರ್ಬೇಳೆ ಮಾಡ್ಕೊಳಕ್ ಬರ್ತದ್ರಿ. ಇಲ್ಲೇ ಎದ್ದಿಡ್ತೀನಿ, ಅಂದ್ರೆ ಕಟ್ಟಿನ ಸಾರು ಮಾಡ್ತೀವಲ್ರಿ ಆ ರೀತಿ. ಈಗ ನೋಡ್ರಿ ಉದ್ರಬೇಳೆ ರೆಡಿ ಅದ. ಇದು ಇಲ್ಲೇ ತಳಗಿಳಿಸಿಡ್ತೀನಿ.
ಬರ್ರಿ ಮತ್ತೆ ಪಟ್ನೆ ಕೊಂಡಿ ಹಾಕಿ ನೋಡು.
ಈಗ ಮತ್ತೊಂದ ಬಗಣಿ ಇಡಮ್ರಿ.
ಬಾ
ಏನ್ ಮಳಿ ಇಡ್ಬೇಕು ನೋಡ್ಬೇಕು, ಮಳಿ ಇಡ್ಬೇಕಾಗ್ತದ್ರಿ ಇದು.
ಸೊಮ್ಮೆ.
ಇಲ್ಲಿ ನೋಡ್ರಿ ಮಳಿ ಇಟ್ಟ ಇಡ್ತೀನಿ, ಏನ್ ಮಾಡೋದು ಬಗಣಿ ಕೊಡಲ್ಲ. ಮಳಿ ಇಟ್ಟಿನಿ. ಈಗ ಇದಕ್ಕ ಎಣ್ಣೆ ಹಾಕೊಂತೀನಿ. ಈಗಿದ ಪಲಾವ್ ಮಾಡ್ಲಕ್ಕ ಸಾಕು, ಎಣ್ಣೆ ಇಷ್ಟ ಅನ್ನಿಸ್ತದ. ಈಗ ಮಸಾಲೆ ಹಾಕೋತೀನಿ ರೀ.
ಬಾರ.
ಇವತ್ತ ಡಬ್ಬಿಗಳರ ತರಬೇಕ್ರಿ. ಎಲ್ಲ ಅಷ್ಟು ಬ್ಯಾಂಗ್ಡಿ ಒಳಗೆ ಕಟ್ಟಿಟ್ಟಂಗದ ಡಬ್ಬಿ ಎಲ್ಲ ಪೈಲೆ ಹಳಿ ಡಬ್ಬಿಗಳು ಎಲ್ಲ ಖಾಲಿ ಆಗಿಬಿಟ್ಟಾವ. ಅದಕ್ಕೆ ಒಂದ್ ಸ್ವಲ್ಪ ಚಕ್ಕಿ ಮುರ್ದು ಹಾಕೋತೀನಿ ನೋಡ್ರಿ. ಚಕ್ಕಿ ಮತ್ತ ಲವಂಗ ಮೆಣಸ ಎರಡು ಮಿಕ್ಸ್ ಮಾಡಿಟ್ಟೀನ್ರಿ. ಒಂದ ನಾಲ್ಕು ನಾಲ್ಕು ಕಾಳು ಲವಂಗ, ಒಂದ್ ನಾಲ್ಕು ಕಾಳು ಮೆಣಸು, ಮತ್ತ ಇಲೈಚಿ ಬಿ ಇಲ್ಲಿ ಅವ ರೀ.
ಈಗ ಏ ಸಮೃದ್ಧಿ ಈಗ ಬಾಲೆ ಬಾಲ.
ಒಂದೆರಡು ಇಲೈಚಿ ಸ್ವಲ್ಪ ಬಿಚ್ಚ ಹಾಕೋತೀನಿ ರೀ. ಇಲೈಚಿ ಇಲೈಚಿ ಹಾಕೊಂಡಿನಿ. ಪಲಾವ್ ಎಲಿ ಒಂದಿಲ್ರಿ, ಇವತ್ತು ಬರುವಾಗ ತರ್ಬೇಕ್ರಿ. ಸ್ವಲ್ಪ ಸಾಜಿರ್ಗಿ. ಇದಿಷ್ಟು ಈಗ ಎಣ್ಣೆ ಹಾಕೊಂಡೇನ್ರಿ ಮೊದ್ಲು. ನಾವು ಒಂದು ಹಂಗೆ ಇಟ್ಟು ನೋಡ್ಲಿಕ್ಕಂತದ.
ಅಯ್ಯೋ ಓಡೋದು.
ಈಗ ಇವ ಚಟಪಟ ಅಂತ ಸಿಡ್ಲಿತ್ತವ್ರಿ. ಈಗ ಉದ್ದಕ್ಕ ಕಟ್ ಮಾಡಿದ ಉಳ್ಳಾಗಡ್ಡಿ ಅಲ್ರಿ, ಒಂದ್ ಸ್ವಲ್ಪ ಈ ರೀತಿ ಬಿಡಿಸ್ಕೊಂಡ ಇದಕ್ಕೆ ಹಾಕೋತೀನಿ ರೀ. ಅಂದ್ರ ಒಂದೊಂದು ಉದ್ರ ಉದ್ರಾಗಿ ಬೇಕ್ರಿ ಅವ. ಈ ರೀತಿ ಬಿಡಿಸ್ಕೊಂಡ್ ಹಾಕೋತೀನಿ ನೋಡ್ರಿ. ಈ ಉಳ್ಳಾಗಡ್ಡಿ ಯಾವ ರೀತಿ ಫ್ರೈ ಆಗ್ಬೇಕಂದ್ರಿ, ಫುಲ್ ಗೋಲ್ಡನ್ ಕಲರ್ ಬರ್ಬೇಕು. ಯಪ್ಪ ಚಮಚ ತಂಬಾರ ಚಮ್ಮಸ್ರ
ಇಲ್ಲ.
ಮನೆಗಿಲ್ಲ ಅಕ್ಕಿನ
ಕೇಳ.
ಈಗ ನೋಡ್ರಿ, ಉಳ್ಳಾಗಡ್ಡಿ ಖಡಕ್ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯಾವ್ರಿ. ಹಸಿ ಮೆಣಸಿನ್ಕಾಯಿ ಹಾಕ್ಲತ್ತಿಲ್ರಿ ನಾನು ಇವತ್ತ. ಒಂದೆರಡ ಒಣಗಿದ ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ ರೀ. ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಈ ರೀತಿ ಫುಲ್ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಬೇಕ್ರಿ. ಈಗ ಇದಕ್ಕ ಒಂದೊಂದಾಗಿ ಏನೇನು ಹಾಕೋತೀನಿ ಅಂತ ತೋರಿಸ್ತೀನಿ ರೀ. ಒಂದ್ ಸ್ವಲ್ಪ ಮಾರ್ಕೆಟ್ ಒಳಗಿನ ತಂದಿದ್ದ ಗರಂ ಮಸಾಲ ಪುಡಿ ರೀ,
ತಾತ ಮಮ್ಮಿ
ನಮ್ಮ ಮಮ್ಮಿ, ನಮ್ಮ ಪಪ್ಪ, ಇಲ್ಲಿ ತಾತ.
ಒಂದ ಅರ್ಧ ಚಮಚ ಆಗುವಷ್ಟ. ಮತ್ತೊಂದ್ ಸ್ವಲ್ಪ ಮನೆ ಒಳಗಿನ ಗರಂ ಮಸಾಲ ಪುಡಿ, ಮತ್ತ ಚಕ್ಕಿ, ಲವಂಗ, ಮೆಣಸು, ಇಲೈಚಿ ಇದೆಲ್ಲ ಮನಿ ಒಳಗ ಕುಟ್ಟಿ ರೆಡಿ ಮಾಡಿರುವಂತ ಮಸಾಲೆ ಪುಡಿ ಒಂದ್ ಅರ್ಧ ಚಮಚ
ಪಪ್ಪ.
ಮಸಾಲೆ ಪ್ರಿಯ ನಿಂದು
ರೀ. ಇದಿಷ್ಟು ಹಾಕಿನ್ರಿ. ಈಗ ಸಾಕ್ರಿ.
ನಿಂದು ಸಲೆ ನಿಂದು ಅಮ್ಮು
ಇದಕ್ಕ ನಾನು ಖಾರ ಅದೇನು ಹಾಕಲ್ರಿ,
ಹ್ಞೂ ಹಂಗೆ ಮಾ ಹಂಗೆ ಮಾಡಿ ಹಿಂಗೆ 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 ಹಿಂಗೆ
ಪಾಪ.
ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ ಖಾರ. ಮತ್ತ ಸ್ವಲ್ಪ ಹಾಕ್ಲಿಕ್ಕಂದ್ರ ಸರಿಯಾಗಿ ಅನ್ಸಲ್ಲ.
ಎರಡು.
ಒಂದ ಅರ್ಧ ಚಮಚಗಿಂತನೂ ಸ್ವಲ್ಪ ಕಡಿಮೆ ಖಾರ ಹಾಕೊಂಡಿನ್ರಿ.
ತಂಗಿ
ಈಗ ಇದಕ್ಕ
ಬಾಗ ತಂಗಿ ನಮ್ಮ ಪಪ್ಪ, ನಮ್ಮ ಮಮ್ಮಿ, ನಮ್ಮ ಪಪ್ಪ.
ರುಚಿಗೆ ತಕ್ಕಷ್ಟ ಉಪ್ಪ ಇದಿಷ್ಟು ಹಾಕೊಂಡ
ಅದು ಇಕ್ಕಿ ಇಕ್ಕಿ ಪುಟ್ಟಿ ಇಕ್ಕಿ ಯಾರು ಇಕ್ಕಿ ಅದಕ್ಕೆ
ತಿರುವಿ ಇದಕ್ಕ ನೀರ್ ಹಾಕೊಂಡ್ಬಿಡ್ತೀನಿ ರೀ. ಇದೇ ಒಟಗಾಲಿಂದ ಅಕ್ಕಿ ಅಳತಿ ತೊಗೊಂಡಿನ್ರಿ.
ಅದಕ್ಕೆ ಪುಟ್ಟಿ ಇಕ್ಕಿ ಯಾರತ್ತ?
ಅದಕ್ಕ ಇದೇ ಒಟಗಾಲಿಂದ ಈಗ ಒಂದೂವರೆ ಚರ್ಗಿ ನೀರ್ ಹಾಕೊಂಡ್ಬಿಡ್ತೇನೆ.
ನಮ್ಮ ನಮ್ಮ ಮಮ್ಮಿ, ನಮ್ಮ ಪಪ್ಪ,
ಸಾಕ್ರಿ, ಒಂದೂವರೆ ಚರಿ ಒಂದೂವರೆ ಚರ್ಗಿ ನೀರ್ ಹಾಕೊಂಡಿನಿ ನೋಡ್ರಿ.
ನಮ್ಮ ಪಪ್ಪ, ನಮ್ಮ ಮಮ್ಮಿ, ಪಪ್ಪ.
ಯಾಕಂದ್ರ ಅಕ್ಕಿ ನಾನ ಒಂದ್ ಚರ್ಗಿ ಫುಲ್ ತೊಗೊಂಡಿದ್ದಂತಂದ್ರ ಎರಡ್ ಚರ್ಗಿ ನೀರ್ ಹಾಕೋಬೋದಿತ್ರಿ. ನಾನು ಒಂದ್ ಚರ್ಗಿಗೆ ಅಕ್ಕಿ ಒಂದ್ ಸ್ವಲ್ಪ ಕಡಿಮೆ ತೊಗೊಂಡಿನ್ರಿ. ಅದಕ್ಕ ನಾನಿಲ್ಲಿ ಹ್ಮ್ ನೀರ್ನು ಕಡಿಮೆ ಹಾಕೊಂಡಿನಿ. ಈಗ ಇದಕ್ ಮ್ಯಾಲ ಮುಚ್ಚಿ ಕುದಿ ಬರ್ಲಾಕ್ ಬಿಡಮ್ರಿ. ಅಷ್ಟೊತ್ತಕ ಇವ ಅಕ್ಕಿ ಏನವಲ್ರಿ ಹಸನ್ ಮಾಡ್ಕೊಂಬಿಡಮ್ರಿ. ಅಕ್ಕಿ ಹಸನೆ ಅವ ರೀ, ಸ್ವಲ್ಪ ಕೇರ್ಬೇಕ್ರಿ.
ನೀ ತಿಂತಿ ಅಂತ
ಭಾಳ ಹುಷಾರ್ ನನ್ನ ಮಗಳು.
ಕೇರ್ತವ್ರಕಿ.
ಹ್ಮ್ ಕೇರ್ತಾಳ ಮನ್ ಜಲ್ದಿ ಹಿಡ್ದಿಲ್ಲ ಕೇರದ.
ಹ್ಮ್ ಹ್ಮ್.
ಈಗ ನೋಡ್ರಿ ಅನ್ನದ ನೀರ್ ಕುದಿ ಬಂದಾವ್ರಿ. ಇದಕ್ಕ ಅಕ್ಕಿ ತೊಳೆದಿಟ್ಕೊಂಡಿನಿ. ಈ ತೊಳೆದಿಟ್ಟಿ ಅಕ್ಕಿ ಏನವಲ್ರಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ ಅನ್ನಕ್ಕೆ.
ನಮ್ಮ ಮಮ್ಮಿ.
ಈಗ ನೋಡ್ರಿ ಅಕ್ಕಿ ಹಾಕ್ಬಿಟ್ಟಿನಿ. ಈಗ ಒಂದ್ ಸ್ವಲ್ಪ ತಿರುವಿ ಇದಕ್ಕ ಮ್ಯಾಲ್ ಮುಚ್ಚಿಬಿಡಮ್ರಿ ಅನ್ನ ಕುದಿಯತಕ. ತೋರಿ ಈಗ ನೋಡ್ರಿ ಚಪಾತಿ ಮಾಡಕತ್ತೀನಿ. ಬೆಲ್ಲಣಿಗೆ ಇರ್ಲಾರ್ದಕ್ಕೆ ಒಂದ್ ಸ್ವಲ್ಪ ಹೈರಾಣ ಹೊಂಟದ್ರಿ ಚಪಾತಿ ಮಾಡಕ್ಕ. ಯಾಕಂದ್ರ ಮುರ್ದಲ್ರಿ ಅದು ತೀಡ್ಲಕ್ಕ ಬರಲ್ರಿ ಬರಾಬರಿ. ಆ ಪೈಪಿಲಿಂತ ರೊಟ್ಟಿ ಮಾಡಕ್ ಚಲೋ ರೀ. ಅದ್ರಲಿಂತ ಚಪಾತಿ ಮಾಡಕ್ ಹೋದ್ರ ಅದ್ ಬಿ ಒಂದ್ ಸ್ವಲ್ಪ ಇದಾಲತ್ತದ್ರಿ ಮುರ್ದಿ ಸಲ್ಯಾಕ. ಅದ್ರಾಗ ಪೈಪಿಲಿಂತ ಅಂತಂದ್ರ ಸ್ವಲ್ಪ ಕಷ್ಟ ಆಲತ್ತದ ನೋಡ್ರಿ. ಇದ್ರಲಿಂತ ಮಾಡ್ಬೇಕಲ್ರಿ, ಯಾಕಂದ್ರ ಇವತ್ ತರ ತಗ ಬೆಲಣಿಗೆ ಇಲ್ಲ. ಅದ್ರ ಸಲಿಯತ್ತ ಹಿಂಗೆ ಮಾಡ್ಲತ್ತೀನಿ ನೋಡ್ರಿ ಪೈಪಿಲಿಂತ ಚಪಾತಿ. ನೋಡಿ ಹೆಂಗ್ ಹೊಂಟಾವ ಪೈಪಿಲೆ. ಇಟ್ಟೊಟ್ಟಿಗೆ ಚಪಾತಿ ರೆಡಿ ಆಗಿರ್ತೈತ್ರಿ ನಂದು ಬೆಲಣಿಗೆ ಇದ್ರ. ಚಪಾತಿ ಲಟ್ಟಸದಂತ ತಡನ ಹತ್ತಲ್ರಿ ನಮ್ಗೆ. ಹುಳಿ ಬಿ ಚಂದ ಹತ್ತದ್ರಿ. ಈಗ ಗಾಳಿ ಅದ ರೀ ಅಂದ್ರ ಬಿ ಚಲೋ ಹತ್ತದ್ರಿ ಹುಳಿ ಒಂದ್ ಲೆಕ್ಕಕ್ಕ. ತೆಳ್ಳಗ್ ಹಾಕ್ತೇನ್ರಿ ಚಪಾತಿ, ಯಾಕಂದ್ರ ಬುತ್ತಿ ಕಟ್ಲಕತ್ತಲ್ರಿ. ಇಲ್ಲಿಕಂದ್ರ ಮಡ್ಚಿ ಮಡ್ಚಿ ಹಾಕ್ತಿದ್ರಿ. ಈಗ ಬಡ ಬಡ ಅಂತೇಳಿ ಎಲ್ಲಷ್ಟು ಚಪಾತಿ ಮಾಡ್ಬಿಡ್ತೇನ್ರಿ. ಈಗ ಮತ್ತ್ ಊರಿಗೆ ರೆಡಿ ಆಗ್ಬೇಕು, ಅದಕ್ಕ ದೌಡ್ ದೌಡ್ ಮಾಡ್ಬಿಡ್ತೀನಿ ರೀ ಚಪಾತಿ. ಇನ್ನ ಪಲ್ಯ ಮಾಡ್ಬೇಕ್ರಿ ಇನ್ನ ಬಿ ಊಟಕ್ಕೆ ಸಲ್ಯಾಕ ಇನ್ನೊಂದ್ ಸ್ವಲ್ಪ ಪಲ್ಯ ಮಾಡ್ತೇನ್ರಿ. ಈ ಚಪಾತಿ ಮಾಡಿ ಅದೊಂದ್ ಪಲ್ಯ ಮಾಡ್ತೇನ್ರಿ.
ನೋಡ್ರಿ ಕಡಾಯಿ ಇಟ್ಟಿನ್ರಿ. ಈ ಕಡಾಯಿಗೆ ಈಗ ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ರೀ. ನೋಡ್ರಿ ಇಷ್ಟು ಎಣ್ಣೆ ಹಾಕೊಂಡಿ ಸ್ವಲ್ಪ ಜೀರಿಗೆ ಸಾಸ್ವಿ, ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡ್ಲಿಕತ್ತಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಣಗಿದ ಕೊರ್ಜವ ಈಗ ತಿರುವಂಬ್ರಿ. ಬೆಳ್ಳುಳ್ಳಿ ನೋಡ್ರಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದವ. ಈಗ ಇದಕ್ಕೆ ಸಣ್ಣತ್ನೆ ಕಟ್ ಮಾಡಿದ್ದೆ ಟೊಮೆಟೊ ಹಣ್ಣು ಹಾಕೊಂಡ್ರಿ. ಈಗ ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ತಿರುವಿ ಉಪ್ಪು ಹಾಕಿ ನೋಡ್ರಿ ಸ್ವಲ್ಪ ರುಚಿ ತಕ್ಕಷ್ಟು. ಅದ್ರ ಪುಡಿ ಒಂದು ಅರ್ಧ ಚಮಚ ಆಗುವಷ್ಟ, ಮತ್ತು ಅರ್ಶಿಣ ಪುಡಿ ಒಂದು ಅರ್ಧ ಚಮಚ. ಈಗ ಇದೆಲ್ಲ ಹಾಕಿ ತಿರುವಿ ಸ್ವಲ್ಪ ನೀರು ಹಾಕೊಳಮ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ, ಸಾಕ್ರಿ ಇಷ್ಟು ನೀರು. ಇದಕ್ಕೆ ಒಂದು ಸ್ವಲ್ಪ ಮನೆಯೊಳಗೆ ಕುಟ್ಟಿದ್ದ ಗರಂ ಮಸಾಲ ಪುಡಿ, ಒಂದು ಸ್ವಲ್ಪ ಮಾರ್ಕೆಟ್ ಮಸಾಲ ಪುಡಿ, ಸ್ವಲ್ಪ ಚಕ್ಕಿ ಲವಂಗ ಮೆಣಸಿನ ಪುಡಿ.
ಬಂದ ಕಮ್ಮಿ.
ಈಗ ಇದು ಕುದಿ ಬರ್ಲ್ರಿ ನೀರು, ಅಂದ್ರೆ ಇದು ಟೊಮೆಟೊ ಹಣ್ಣದೆಲ್ಲ ಸಾಫ್ಟಾಗಿ ಕುದಿ ಬರ್ಲ್ರಿ. ಈಗ ನೋಡ್ರಿ ಇದ ಕುದಿಲಿಕತ್ತದ. ಇದಕ್ಕೀಗ ಸೇವಾ ಹಾಕೊಂಬಿಡಮ್ರಿ. ಕುದೀತಿರ್ಬೇಕಾದ್ರೆ ಸೇವಾ ಹಾಕೊಂಡ್ಬಿಟ್ರೆ ಸೇವಾ ಟೊಮೆಟೊ ಭಾಜಿ ರೆಡಿ ರೀ. ಸಾಕ್ರಿ ಇಟ್ಟ ಸೇವಾ ಸ್ವಲ್ಪ ಕುದಿಲ್ರಿ, ಒಂದು ಕುದಿ. ನೋಡ್ರಿ ಅಡ್ಗೆ ಅಂತ್ರ ರೆಡಿ ಆಗ್ಯದ. ಎಲ್ಲ ಅಡ್ಗೆ ಉದ್ರ ಬ್ಯಾಳಿ, ಸೇವಾ ಟೊಮೆಟೊ ಮತ್ತು ಪಾಣೋಡ್ದ ಅನ್ನ, ಚಪಾತಿ ಎಲ್ಲ ರೆಡಿ ಮಾಡ್ಕೊಂಡು ನೋಡ್ರಿ. ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ ಎಲ್ಲ.